ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ಹುಲ್ಲಹಳ್ಳಿ ಸುರೇಶ್ ಅವರನ್ನ ನಮ್ಮ ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನ ಸ್ಕೌಟ್ ಅಂಡ್ ಗೈಡ್ಸ್ನ ವಿದ್ಯಾರ್ಥಿಗಳು ಹಾಗೆ ಮೌಂಟ್ ಫೋರ್ಟ್ ಶಾಲೆಯ ಬ್ಯಾಂಡ್ ಸೆಟ್ಟಿನ ಒಂದು ಸ್ವಾಗತದೊಂದಿಗೆ ಈ ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಇದೀಗ ಈ ವೇದಿಕೆಯ ಮೇಲೆ ನಮ್ಮ ಬೇಲೂರು ವಿಧಾನಸಭೆ ಎಲ್ಲ ಅತಿಥಿ ಅಭ್ಯಾಗತರು.
ವಹಿಸಿರುತ್ತಾರೆ. ಇವರನ್ನು ಹಿಂಬಾಲಿಸಿ ಗೃಹರಕ್ಷಕ ದಳ ನೇತೃತ್ವವನ್ನ ರಮೇಶ್ ಎಸ್ಕೆ ಇವರ ಸಾರಥ್ಯದಲ್ಲಿ ಮುಂದುವರಿತಾ ಇದ್ದ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನು ಹಿಂಬಾಲಿಸಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎನ್ಸಿಸಿ ತಂಡ ನೇತೃತ್ವವನ್ನ ವರುಣ್ HR ವಹಿಸಿರ್ತಾರೆ. ಇದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಸೇವಾದಳ ತಂಡ ಕುಮಾರಿತ ನೇತೃತ್ವವನ್ನು ವಹಿಸಿದ್ದಾರೆ. ಇದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಮೌಂಟ್ ಕಾರ್ಮೆಲ್ ಶಾಲೆಯ ಸ್ಕೌಟ್ಸ್ ತಂಡ ನಾಯಕ ರತನ್ ಪಿ ಸಾರಥ್ಯದಲ್ಲಿ ಧ್ವಜವಂದನೆ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ತಂಡ ಹೊಯ್ಸಳ ಪ್ರೌಢಶಾಲೆಯ ಬಾಲಕಿಯರ ತಂಡ ನೇತೃತ್ವವನ್ನ ಶ್ರೇಯಾ SM ನೇತೃತ್ವದಲ್ಲಿ ಧ್ವಜವಂದನೆ ನಡೀತಾ ಇದೆ. ಅದಾದ ನಂತರ SCS ಬಾಲಿಕೆಯರ ತಂಡ ನಾಯಕಿ.
ವೈಡಿಡಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮುಗಿಸಿ ದಿನಾಂಕ 25-2-1997ರಂದು ಸೈನಿಕ ವೃತ್ತಿಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಇವರ ತರಬೇತಿ ಜಬಲ್ಪುರ, ಮಧ್ಯಪ್ರದೇಶದಲ್ಲಿ ಆರಂಭವಾಗಿ ಸೇವೆ ಸಲ್ಲಿಸಿದ ಜಾಗಗಳು ಅರುಣಾಚಲ ಪ್ರದೇಶ, ಪಂಜಾಬ್, ಉತ್ತರಾಖಂಡ್, ಜಮ್ಮು ಮತ್ತು ಕಾಶ್ಮೀರ. ಪ್ರಿಯ ಸಜ್ಜನ ಗುಣವಂತ ಶಾಸಕರಾದಂತಹ ಸನ್ಮಾನ್ಯ ಶ್ರೀಯುತ ಹುಲ್ಲಳ್ಳಿ ಸುರೇಶಣ್ಣನವರು ತಮ್ಮ ಅಧ್ಯಕ್ಷೀಯ ನುಡಿಯನ್ನು ನುಡಿಯಬೇಕಾಗಿ ಅತ್ಯಂತ ಕೊಡಲಿಕ್ಕೆ ಅವಕಾಶ ಇದೆ. ಇದೀಗ ಮಾನ್ಯ ಅಧ್ಯಕ್ಷರು ಹಾಗೆ ಶಾಸಕರಾದಂತಹ ಸನ್ಮಾನ್ಯ ಶ್ರೀಯುತ ಹುಲ್ಲಳ್ಳಿ ಸುರೇಶಣ್ಣನವರ ಅಧ್ಯಕ್ಷೀಯ ಭಾಷಣ.
ಬೇಲೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಸಾರ್ವಜನಿಕರಿಗೆ ಪ್ರಪ್ರಥಮವಾಗಿ 79ನೇ ದೇಶದ ಸ್ವತಂತ್ರ ದಿನಾಚರಣೆಯ ಅರ್ಪಣೆ ಮಾಡುವುದರ ಮುಖಾಂತರ ಇವತ್ತು ಜಗತ್ತಿನಾದ್ಯಂತ ಭಾರತಕ್ಕೆ ಒಂದು ವಿಶೇಷವಾದಂತಹ ಪಾವಿತ್ರ್ಯತೆ ಇದೆ. ಭಾರತ ಅಂದ್ರೆ ಬೆಚ್ಚಿ ಬೀಳತಕ್ಕಂತಹ, ಉದಾಹರಣೆಗೆ 79 ವರ್ಷದ ಹಿಂದೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತಹ ಮಹನೀಯರನ್ನ ಸ್ಮರಣೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರು ನಮ್ಮ ಜೊತೆ ಇಲ್ಲ, ಆದರೆ ಈ ಜಗತ್ತು ಎಷ್ಟು ದಿವಸ ಇರುತ್ತೆ, ಈ ಭೂಮಿ ಎಷ್ಟು ದಿವಸ ಇರುತ್ತೆ, ಅಷ್ಟು ದಿವಸವೂ ಅವ್ರನ್ನ ಸ್ಮರಣೆ ಮಾಡ್ತಕ್ಕಂಥ ಒಂದು ಹೋರಾಟವನ್ನ ಮಾಡಿ ಇವತ್ತು ಸ್ವತಂತ್ರವಾಗಿ ಬದುಕಲಿಕ್ಕೆ ಸ್ವತಂತ್ರವನ್ನ ಕೊಟ್ಟಂತ ಮಹನೀಯರನ್ನ ಸ್ಮರಣೆ ಮಾಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ. ಬಂಧುಗಳೇ, ಬ್ರಿಟಿಷರ ದಾಸ್ಯದಿಂದ, ಸಂಕುಲದಿಂದ ಹೋರಾಡಿದ ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಭಗತ್ ಸಿಂಗ್ ಅವರು, ರಾಜ್ಗುರು ಅವರು, ಸುಖ್ಗುರು ಅವರು, ಹೀಗಾಗಿ ವಿಶೇಷವಾಗಿ ಮಹಿಳೆ ಕಿತ್ತೂರು ಚೆನ್ನಮ್ಮ ರಾಣಿಯನ್ನು ಸಹ ಈ ಸಂದರ್ಭದಲ್ಲಿ ಅನೇಕರಿದ್ದಾರೆ. ಸ್ವತಂತ್ರ ಹೋರಾಟದಲ್ಲಿ ಇದ್ದಂತವನ್ನ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥ ಅವರಿಗೆ ನಾನು ವಿಶೇಷವಾದಂತಹ ಒಂದು ಗೌರವವನ್ನು ಅರ್ಪಣೆ ಮಾಡುವುದರ ಮುಖಾಂತರ ಇವತ್ತು ಭಾರತಕ್ಕೆ ಇತಿಹಾಸ ಇದೆ, ಕರ್ನಾಟಕ ರಾಜ್ಯಕ್ಕೆ ಇತಿಹಾಸ ಇದೆ, ಅದೇ ರೀತಿಯಲ್ಲಿ ಹಾಸನ ಜಿಲ್ಲೆಯಲ್ಲೂ ಸಹ ಇತಿಹಾಸ ಇರ್ತಕ್ಕಂಥದ್ದು. ಸುಮಾರು 908 ವರ್ಷ ಹೊಂದಿರತಕ್ಕಂಥ ಚನ್ನಕೇಶವ ವಿಶ್ವದಲ್ಲೇ ಪ್ರಸಿದ್ಧಿಯನ್ನು ತಗೊಂಡಿರ್ತಕ್ಕಂಥ ಕೀರ್ತಿ ಅದು ಈ ದೇಶದಲ್ಲಿ ಯಾವ ರಾಜ್ಯಕ್ಕಿದೆ, ಯಾವ ಜಿಲ್ಲೆಗಿದೆ ಅಂದ್ರೆ ಅದು ಬೇಲೂರಿಗಿದೆ ಅಂತಕ್ಕಂಥದ್ದನ್ನ ನಾವು ಘಂಟಾಘೋಷವಾಗಿ ಹೇಳಬೇಕಾಗ್ತದೆ. ಬಂಧುಗಳೇ, ಇವತ್ತು ನಮ್ಮ ತೌಫಿಕ್ ಅವರು ಒಂದು ಮಾತನ್ನ ಹೇಳಿದ್ರು. 79 ವರ್ಷದ ಹಿಂದೆ ಪ್ರಧಾನಮಂತ್ರಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಿಡಿದು ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇವತ್ತು ನರೇಂದ್ರ ಮೋದಿ ಅವರು ಸಹ ಜ್ಞಾಪಿಸತಕ್ಕಂಥ ಶಕ್ತಿ ಒಂದು ಸಂದೇಶವನ್ನು ಕೊಟ್ಟರು. ನಿಜವಾಗ್ಲೂ ಸಹ ಅದು ಒಂದು ಉತ್ತಮವಾದಂತಹ ಸಂದೇಶ. ಭಾರತ ದೇಶದ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ ಮಾಡಿದಂತಹ ಮಹಾನ್ ಕೀರ್ತಿಗೆ ಒಳಗಾದಂತಹ ಈ ಜಿಲ್ಲೆಯ ಸುಪುತ್ರರಾದಂತಹ ಸನ್ಮಾನ್ಯ ಎಚ್.ಡಿ. ದೇವೇಗೌಡರನ್ನ ಸ್ಮರಣೆಯನ್ನ ಮಾಡುತ್ತಾ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ನೆನೆಸ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂತಹ ಪುರಸಭೆಯ ಅಧ್ಯಕ್ಷರು, ಪ್ರಭಾವಿ ಅಧ್ಯಕ್ಷರು, ಸಹೋದರಿಯಾದಂತಹ ಉಷಾ ಸತೀಶ್ ಅವರೇ, ಮತ್ತೆಲ್ಲ ನನ್ನ ಪುರಸಭೆಯ ಸದಸ್ಯ ಸಹೋದರ ಸಹೋದರಿಯರೇ, ಈಗ ತಾನೇ ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತಹ ಸಹೋದರ ಬೇಲೂರು ಹಳೆಬೀಡು ಪ್ರಾಧಿಕಾರದ ಅಧ್ಯಕ್ಷರು, ಆತ್ಮೀಯವಾದಂತಹ ತೌಫಿಕ್ ಸಾಹೇಬ್ರವರೇ, ನನ್ನೆಲ್ಲ ಆತ್ಮೀಯ ಅಧಿಕಾರಿ ಮಿತ್ರರೇ, ವಿಶೇಷವಾಗಿ ಸಂಘ ಸಂಸ್ಥೆಯ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಸಂಘ ಸಂಸ್ಥೆಯ ಅಧ್ಯಕ್ಷರಾದಂತಹ ತೀರ್ಥ್ ಕುಮಾರ್ ಅವರೇ, ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಮಾನ ಮಂಜೇಗೌಡ್ರೆ, ಕೆಡಿಪಿ ಎಲ್ಲ ಸದಸ್ಯರೇ, ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ವಿಶೇಷವಾಗಿ 79ನೇ ಸ್ವತಂತ್ರ ದಿನಾಚರಣೆಯನ್ನ ಸಮಾಜಕ್ಕೆ ಪ್ರತಿಯೊಬ್ಬರಿಗೂ ಸಹ ತಿಳಿಸಿಕೊಡ್ತಕ್ಕಂತಹ, ಸಂದೇಶವನ್ನ ಕೊಡ್ತಕ್ಕಂಥ, ಹಗಲಿರುಳು ಶ್ರಮಿಸ್ತಕ್ಕಂಥ ನನ್ನ ಆತ್ಮೀಯ ಪತ್ರಿಕಾ ಮಿತ್ರರೇ.